ನಮಸ್ತೆ ವೀಕ್ಷಕರೇ, ಏನ್ ಕಳೆದ ಒಂದ್ ದಿವಸದ ಮುಂಚೆ ನಾನು ಒಂದು ವಿಡಿಯೋ ಮಾಡಿ ಮತ್ತೆ ಎರಡನೇ ಸಂಚಿಕೆಯಲ್ಲಿ ಸಿಗುತ್ತೀನಿ ಅಂತ ಹೇಳಿದ್ದೆ ತಮಗೆಲ್ಲ, ಅದಕ್ಕೋಸ್ಕರ ಬಂದಿದ್ದೀನಿ. ನಾನೇನು ಒಂದ್ ದಿವಸದ ಮುಂಚೆ ವಿಡಿಯೋ ಮಾಡಾಕಿದ್ನ, ಅದಕ್ಕೆ ನನಗೆ ತುಂಬಾ ಹೃದಯದ ಧನ್ಯವಾದಗಳು. ತುಂಬಾ ಜನರು ಹೇಳಿದ್ದಾರೆ, ಅವರಿಗೆಲ್ಲ ನನ್ನ ಕಡೆಯಿಂದ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳುತ್ತೇನೆ. ಏನಂದ್ರೆ ನನಗೆ ತುಂಬಾ ಸಂತೋಷ ಆಗ್ತಾ ಐತೆ. ಏನಕ್ಕಂದ್ರೆ ನಮ್ಮ ಸ್ನೇಹಿತರು ನಮಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಏನಂತ ನಾನೊಂದು ಕ್ವಶನ್ ಕೇಳಿದ್ದೆ, ಆ ಕ್ವಶನ್ ಅವ್ರು ಆನ್ಸರ್ ಮಾಡಿದ್ದಾರೆ. ನನಗೆ ತುಂಬ ಹೃದಯದ ಸಂತೋಷ ಆಗುತ್ತಿದೆ. ಅದೇ ರೀತಿ ನಾನು ಇವತ್ತು ಅವರಲ್ಲಿ ಇನ್ನೊಂದು ಕ್ವಶನ್ ಹಾಕಕ್ಕೆ ಬಂದಿದ್ದೀನಿ. ನಾನಲ್ಲ, ನಮ್ಮ ನೆಲಮಂಗಲ ಜನತೆ ಪರವಾಗಿ, ಜನತೆಗೋಸ್ಕರ, ಜನತೆಯವರು ನನಗೆ ಹೇಳ್ತಾ ಇರೋ ಉದ್ದೇಶದಿಂದ ನಾನು ಅವರ ಪರವಾಗಿ ಅವರಿಗೆ ಒಂದು ಕ್ವಶನ್ ಹಾಕಕ್ಕೆ ಬಂದಿದ್ದೀನಿ. ಏನಂದ್ರೆ ಹೇಳ್ತಾರೆ ಕೆಲವರು ಪತ್ರಕರ್ತರು, ಕೆಲವರು ಮೀಡಿಯಾದಲ್ಲಿ ಹೇಳ್ತಾರೆ, ನಾನು ನೇರೆ ನಿಷ್ಠೆ ಸತ್ಯ ಸಾಕ್ಷಿ ಇಲ್ಲದೆ ನಾನು ಏನೂ ಮಾತಾಡಲ್ಲ, ಗೋಲಿ ಗಾಳಿಯಲ್ಲಿ ಗುಂಡು ಹಾರಿಸಲ್ಲ, ನಾನು ಎಲ್ಲಾ ಸಾಕ್ಷಿಗಳನ್ನ ಕಲೆಕ್ಟ್ ಮಾಡಿ ಸಾಕ್ಷಿಗಳ ನಂತರ ನಾನು ಬಂದು ನಾನು ಹೇಳುವುದು ಅಂತ ಎಲ್ಲಾರು ಹೇಳ್ತಾರೆ. ಕೆಲವರಲ್ಲ, ಎಲ್ಲಾರು ಹೇಳ್ತಾರೆ. ಬಟ್ ಪತ್ರಕರ್ತರಲ್ಲಿ ಈ ಗುಣವನ್ನು ನಾನು ಮೆಚ್ತೀನಿ. ಏನು ಸಾಕ್ಷಿ ಇಲ್ಲದೆ ಏನೂ ಮಾತಾಡಬಾರ್ದು, ಸುಮ್ ಸುಮ್ನೆ ಗಾಳಿಯಲ್ಲಿ ಗುಂಡು ಹಾರಿಸಲೇಬಾರ್ದು. ಯಾಕಂದ್ರೆ ಪತ್ರಕರ್ತರು ಸಂವಿಧಾನದ ನಾಲ್ಕನೇ ಅಂಗ ಅಂತ ಬಿಂಬಿಸ್ತಾರೆ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಮಾಧ್ಯಮಾಂಗ ಅಂತ ನಾಲ್ಕನೇ ಅಂಗ ಅಂತ ಜನಗಳು ನಮ್ಮ ಮೇಲೆ ನಂಬಿಕೆ ಇಟ್ಟು ನಮ್ಮನ್ನೆಲ್ಲ ಪ್ರೋತ್ಸಾಹಿಸ್ತಾರೆ. ಆ ನಿಟ್ಟಿನಲ್ಲಿ ನಾವು ಯಾವತ್ತೂ ಗಾಳಿಯಲ್ಲಿ ಗುಂಡು ಹಾರಿಸಬಾರ್ದು. ನಾನು ಸತ್ಯ ನಿಶ್ಚಯದಿಂದ ಸುದ್ದಿ ಮಾಡ್ತೀನಿ. ನಾನು ಪತ್ರಕರ್ತ ಧರ್ಮವನ್ನು ಎತ್ತು ಹಿಡಿಯುತ್ತೇನೆ, ಎತ್ತು ಹಿಡಿದಿದ್ದೀನಿ. ನನಗೆ ಪತ್ರಕರ್ತರು ಮಾಡುತ್ತಿರೋದು ಬೇಸರ ಆಗುತ್ತೆ ಅಂತ ಹೇಳ್ತೀರಲ್ಲ ಸಾರ್, ಇವತ್ತು ನಾನು ನೆಲಮಂಗಲ ಜನತೆ ಪರ ನಿಮ್ಗೊಂದು ಕ್ವಶನ್ ಕೇಳ್ತೀನಿ. ಸುಮಾರು ಜನ ನನಗೆ ವಾಟ್ಸಪ್ ಅಲ್ಲಿ, ಕಾಲ್ ಲಿಸ್ಟ್ ಅಲ್ಲಿ, ಮೇಲಲ್ಲಿ ಮೆಸೇಜ್ ಹಾಕಿದ್ದಾರೆ, ಫೋನ್ ಮಾಡಿ ಕೇಳ್ತಾ ಇದ್ದಾರೆ. ನಮ್ಮ ಪೊಲೀಸ್ ಇಲಾಖೆಯವರು ನನಗೆ ಅವತ್ತಿಂದ ಇದುವರೆಗೂ ಕೇಳ್ತಾನೆ ಇದ್ದಾರೆ, ನಿಮ್ಮ ಮಿತ್ರರು, ನೀವೆಲ್ಲ ಬಾಂಧವರು, ಯಾರಿದು ಯಾರಿದು ಅಂತ ಕೇಳ್ತಾ ಇದ್ದಾರೆ. ನಾನು ಯಾವ ವಿಚಾರದಲ್ಲಿ ಮಾತಾಡ್ತೀನಿ ಅಂತ ನಿಮ್ಗೆ ಈಗಲೇ ಅತಿ ಶೀಘ್ರದಲ್ಲೇ ಗೊತ್ತಾಗ್ತದೆ. ನಾನು ನನ್ನ ಒಂದು ಎಕ್ಸ್ಪೀರಿಯನ್ಸ್ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ನಾನು ಏನ್ ಅನ್ಕೊಂಡಿದ್ದೆ ಗೊತ್ತಾ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ, ಪೊಲೀಸ್ ಇಲಾಖೆಯಲ್ಲಿ ಯಾರು ನಿಷ್ಠಾವಂತಿರಲ್ಲ, ಎಲ್ಲ ಕರಪ್ಟು ಅಂತ ನಾನು ನನ್ನ ಮೈಂಡ್ ಸೆಟ್ ರೆಡಿ ಆಗಿತ್ತು. ನಾನು ಬೆಳೆದ್ ಬಂದಂತ ದಾರಿ, ನನಗಾಗಿದ್ದ ಅನ್ಯಾಯ ಅದನ್ನೆಲ್ಲ ನೋಡಿ ಪೊಲೀಸರು ಯಾರು ದಕ್ಷತೆ ಇರಲ್ಲ, ಎಲ್ಲ ಭ್ರಷ್ಟಾಚಾರರು ಅನ್ಕೊಂಡಿದ್ದೆ. ಬಟ್ ಆದ್ರೆ ನಮ್ಮ ನೆಲಮಂಗಲದಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಶಶಿಕುಮಾರ್ ಅವರು ಬರ್ತಾರೆ. ಅವರು ಮಾಡಿದಂತಹ ಕಾರ್ಯ, ಅವರು ಮಾಡಿದ ರೀತಿ, ಅವರು ಜನಗಳ ಜೊತೆ ಬೆರ್ತಿ ಮಾಡಿದಂತಹ ನ್ಯಾಯಪರ ಕೆಲಸ ನೋಡಿ ನನಗೆ ಸಂತೋಷ ಆಯ್ತು. ಯಾಕಂದ್ರೆ ಅಬ್ಬಾ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಒಳ್ಳೆಯವರೇ, ನಿಷ್ಠೆ ದಕ್ಷತೆಯಿಂದ ಕೆಲಸ ಮಾಡೋ ವ್ಯಕ್ತಿಗಳು ಅವರೇ. ನನ್ನ ಯೋಚನೆಯನ್ನು ನಾನು ಬದಲಾಯಿಸ್ಕೊಳ್ಬೇಕು ಅಂತ ಶಶಿಧರ್ ಸರ್ ನೋಡಿ ಗೊತ್ತಾಯ್ತು. ಏನ್ರಿ ಶಶಿಧರ್ ಸರ್ ಇರ್ಬೇಕಾದ್ರೆ ನೀವು ನೋಡ್ಬೇಕು, ನಮ್ಮ ಟೌನ್ ಸ್ಟೇಷನ್ ಮುಂದೆ ನೋಡ್ಬೇಕು ಹೇಗೆ ಜನ ಇರ್ತಾ ಇದ್ರು ಅಂದ್ರೆ, ಜೇನಲ್ಲಿ ಹುಳ ಸೇರ್ತಾವಲ್ಲ ಆ ರೀತಿ ಜನಗಳು ಗ್ಯಾದರ್ ಆಗೋದು. ಅವ್ರು ಹೋದ್ರು, ಜನ ಹೋದ್ರು, ಬಟ್ ಅವ್ರು ಮಾಡೋ ನಿಷ್ಠೆಯಿಂದ, ಅವ್ರು ಮಾಡೋ ನ್ಯಾಯಪರ ಕೆಲಸನ ಜನಗಳು ಸೇರ್ತಾ ಇದ್ರು ಸರ್. ನಾನು ಅವ್ರಿಗೆ ಒಂದು thanks ಹೇಳ್ತೀನಿ ಈ ಮೂಲಕ. ಯಾಕಂದ್ರೆ ಅಂತ ನಾನು ಅಧಿಕಾರಿ ಎಲ್ಲೂ ನೋಡಿಲ್ಲ, ಮುಂದೆ ನೋಡ್ತೀನಿ ಅನ್ನೋದು ಗೊತ್ತಿಲ್ಲ. ಅದನ್ನ ಬಿಡಿ, ಒಂದು ಪಾರ್ಟ್. ಸೆಕೆಂಡ್ ಪಾರ್ಟು, ನಮ್ದೇ ಆದ ಒಬ್ಬ ಪತ್ರಕರ್ತರು ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿಕೊಂಡಿರ್ತಾರೆ. ಏನು ಅದು ಯಾವಾಗ, ಹೋದ ತಿಂಗಳು 24ನೇ ತಾರೀಕು ನಾನು ಒಂದ್ಸಲಿ ನಿಮಗೆ ಹೇಳ್ತಾರೆ ನೋಡ್ಕೊಂಡು.
ಆಮೇಲೆ ನೋಡ್ಕೊಳ್ರಿ, ನೋಡಿದ್ರ? ನಾನು ಒಂದ್ಸರಿ ಓದ್ಬಿಟ್ಟು ನಿಮ್ಗೆ ನೋಡ್ಕೊಳ್ರಿ. ನೆಲಮಂಗಲ ಪೊಲೀಸ್ ಇನ್ಸ್ಪೆಕ್ಟರ್ ಅವಾಚ್ಯ ಶಬ್ದಗಳಿಂದ ನಿಂದನೆ, ಶಾಸಕರು ಸೇರಿದಂತೆ ಪೊಲೀಸ್ ಇಲಾಖೆ ವರಿಷ್ಠ ಅಧಿಕಾರಿಗಳಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ, ಶೀಘ್ರದಲ್ಲೇ ಆಡಿಯೋ ವೈರಲ್ ಎಕ್ಸೆಟ್ರಾ ಹಾಕೊಂಡವ್ರೆ. ಓಕೆ, ಹಾಕಿದ್ದಾರೆ, ತುಂಬಾ ಸಂತೋಷವಾಯ್ತು. ಇದೊಂದ್ ಕಡೆ ಪಾಠ ಆಯ್ತು. ಇದು ಹಾಕಿದ್ ಯಾವಾಗ? ಆಗಸ್ಟ್ 23. ಇದ್ಯಾವುದು? 23 ಸೆಪ್ಟೆಂಬರ್. ಒಂದು ತಿಂಗಳು ಆಯ್ತಲ್ರಿ. ಎಲ್ರಿ ಇದಕ್ಕೆ ಉತ್ತರ? ಇದಕ್ಕೆ ನೀವು ಉತ್ತರ ಕೊಡ್ತೀರಾ ಅಂತ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ಅನ್ಯತಾ ಭಾವಿಸ್ಬೇಡ್ರಿ. ನನಗೆ ನಿಮ್ಮ ಮೇಲೆ ಏನು ವೈಯಕ್ತಿಕ ದ್ವೇಷವಿಲ್ಲ. ನನಗೆ ಜನ, ನೆಲಮಂಗಲ ಜನತೆ ನನಗೆ ಕೇಳ್ತಾ ಇದ್ದಾರೆ, ಫೋನ್ ಮಾಡಿ ಮೆಸೇಜ್ ಮುಖಾಂತರ ಕೇಳ್ತಾ ಇದ್ದಾರೆ, ಪೊಲೀಸ್ ಇಲಾಖೆಯವ್ರು ಕೇಳ್ತಾವ್ರೆ, ಇದು ಯಾರು? ಯಾರು ಪೊಲೀಸ್ ಇಲಾಖೆಗೆ ಒಂದು ಚುಕ್ಕಿ, ಕಪ್ಪು ಚುಕ್ಕಿ ಬೆಳೆಸಂತ ಇನ್ಸ್ಪೆಕ್ಟರ್ ಯಾರು? ಎಲ್ಲಿ ಈ ಆಡಿಯೋ? ಏನಾಗಿದೆ? ಈ ಆಡಿಯೋ ಮಾತಾಡಿರೋ ಇದಾರ XYZ ಅದೇನಾಗಿದೆ ನಮಗ್ ಗೊತ್ತಿಲ್ಲ. ನಾನ್ ಕೇಳ್ಕೊಂತ ಇರೋದು ಏನಂದ್ರೆ, ಜನತೆಗಳ, ನೆಲಮಂಗಲ ಜನತೆಯ ಪರ ನಾನು ಕೇಳ್ತಾ ಇರೋದು ಒಂದೇ, ಈ ಮೆಸೇಜ್ ನೀವು ಹಾಕೊಂಡಿದ್ದೀರಾ, ನಾವ್ ಯಾವತ್ತೂ ನಮ್ಮ ಚಾನಲ್ಗಳಲ್ಲಿ ಈ ತರ ಹಾಕೊಳಲ್ಲ. ಹಾಕಾದ್ಮೇಲೆ ನಾವ್ ಯಾರಿಗೂ ಎದ್ರಲ್ಲ, ಅದು ಎಂತವರೇ ಇರ್ಲಿ, ನಾವು ಪಬ್ಲಿಷ್ ಮಾಡ್ತೀವಿ. ನಾವ್ ಎದ್ರೋ ಮಾತೇ ಇಲ್ಲ, ನಾವು ಪಬ್ಲಿಷ್ ಮಾಡ್ತೀವಿ. ಆ ನಿಟ್ಟಿನಲ್ಲಿ ನೀವು ಹಾಕೊಂಡಿದ್ದೀರಾ, ನಿಮಗೆ thanks of. ಯಾಕಂದ್ರೆ ನೀವು ಹುಡುಕಿದ್ದೀರಾ, ಡಾಕ್ಯುಮೆಂಟ್ಸ್ ಎತ್ತಿದ್ದೀರಾ, ಸಾಕ್ಷಿ ತೆಗ್ದಿದ್ದೀರಾ, ಓಕೆ. ಬಟ್ ಒಂದು ತಿಂಗಳಾಯ್ತಲ್ಲ, ಎಲ್ರಿ ಆಡಿಯೋ? ಯಾರು ಇನ್ಸ್ಪೆಕ್ಟರ್ XYZ ಯಾರು? ಹೂ, ಯಾರು ಇನ್ಸ್ಪೆಕ್ಟರ್? ನೀವ್ ಹೇಳ್ಬೇಕಲ್ವಾ? ನೆಲಮಂಗಲ ಜನತೆ ಪರ ನಾನು ಕೇಳ್ಕೊಂತ ಇದ್ದೀನಿ, ದಯಮಾಡಿ ನಿಮ್ಮಲ್ಲಿ ವಿನಂತಿ, ಆ ಇನ್ಸ್ಪೆಕ್ಟರ್ ಯಾರು ಅವಾಚ್ಯ ಶಬ್ದಗಳಿಂದ ನಿಂದಿಸಿರೋದು ನೀವೇ ಮುಂದಿನ ದಿನಗಳಲ್ಲಿ ಹೇಳಬೇಕು. ಯಾಕಂದ್ರೆ ನೀವೇ ಹೇಳ್ತೀರಾ, ನಾನು ದಕ್ಷತೆ ಪ್ರಾಮಾಣಿಕತೆಯಿಂದ ಸುದ್ದಿ ಮಾಡೋನು, ಪತ್ರಿಕಾ ಧರ್ಮವನ್ನು ಎತ್ತಿ ಹಿಡಿಯುವಂತ ಕೆಲಸ ನಾನು ಮತ್ತೆ ನನ್ನ ವಾಹಿನಿ ಮಾಡುತ್ತಿದೆ, ನಾನು ಸುಳ್ಳು ಹೇಳಲ್ಲ, ನಾನು ಯಾರ ಪರನೂ ಇಲ್ಲ, ನಾನು ಯಾರಿಗೂ ಬಗೆಟ್ ಹಿಡಿಯಲ್ಲ, ನಾನ್ದೇನಿದ್ರು ಜನತೆ ಮುಂದೆ ಸತ್ಯ ತಗೊಂಬರುವಂತ ಕೆಲಸ ನಾನು ಮಾಡ್ತೀನಿ, ಸತ್ಯ ಬಿಟ್ಟು ನಾನು ಬೇರೆ ಏನು ಮಾಡಲ್ಲ ಅಂತ ಹೇಳ್ತೀರಲ್ಲ, ಇದಕ್ಕೆ ನೀವು ಅತಿ ಶೀಘ್ರದಲ್ಲಿ ಉತ್ತರ ಕೊಡಬೇಕು ಅಂತ ನಾನ್ ಕೇಳ್ತಾ ಇಲ್ಲ ಸ್ವಾಮಿ. ನೆಲಮಂಗಲ ಜನತೆ ಪ್ಲಸ್ ಪೊಲೀಸ್ ಅಧಿಕಾರಿಗಳು ಕೇಳ್ತಾ ಇದ್ದಾರೆ, ಇದಕ್ಕೆ ಅತಿ ಶೀಘ್ರದಲ್ಲೇ ನೀವು ಉತ್ತರ ಕೊಡಬೇಕು. ಯಾರು ಈತ? ಯಾರು? ಏನ್ ಆಡಿಯೋ ಅದು? ಏನ್ ಮಾತಾಡಿದಾನೆ? XY ಅವನ ಹೆಸರೇನು, ಅವನ ಹುದ್ದೆ ಏನು ಅಂತ ನೀವೇ ಕೊಡಬೇಕು. ಯಾಕಂದ್ರೆ ನಿನ್ನೆ ನಾನು ಒಂದು ಕ್ವಶನ್ ಹಾಕಿದ್ದೆ, ಆ ಕ್ವಶನ್ ಉತ್ತರ ಕೊಟ್ಟಿದ್ದೀರಾ. ಅದೇ ರೀತಿ ನೆಲಮಂಗಲ ಜನತೆ ಪರ ನಾನು ಈ ಕ್ವಶನ್ ನಿಮ್ ಮುಂದೆ ಇಡ್ತಾ ಇದ್ದೀನಿ, ಇದಕ್ಕೆ ನೀವು ಉತ್ತರ ಕೊಡ್ತೀರಾ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ನೀವು ನೇರ ನಿಷ್ಠೆ ದಕ್ಷತೆಯಿಂದ ಸುದ್ದಿ ಮಾಡೋರು, ನೀವು ಸತ್ಯವನ್ನು ಎತ್ತಿ ಹಿಡಿಯುವಂತ ಸುದ್ದಿಗಾರರು, ನೀವು ಪತ್ರಿಕಾ ಧರ್ಮವನ್ನು ಕಾಪಾಡುವಂತ ಪ್ರಾಮಾಣಿಕ ವರದಿಗಾರರು, ಪತ್ರಿಕಾ ಧರ್ಮವನ್ನು ಎತ್ತಿ ಹಿಡಿಯುವಂತ ವರದಿಗಾರರು. ದಯಮಾಡಿ ನಿಮ್ಮಲ್ಲಿ ವಿನಂತಿ ಮಾಡಿಕೊಡ್ತಿದ್ದೀನಿ, ನೆಲಮಂಗಲ ಜನತೆ ಮತ್ತು ಮತ್ತು ದಕ್ಷ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳೆಲ್ಲ ಕೇಳ್ತಾ ಇದ್ದಾರೆ, ಈ ಆಡಿಯೋ ಯಾರ್ದು, ಈತ ಯಾರು ಅಂತ. ದಯಮಾಡಿ ನೀವು ಇದಕ್ಕೆ ಉತ್ತರ ಕೊಡಬೇಕು. ನೀವು ಇದಕ್ಕೆ ಉತ್ತರ ಕೊಡ್ತೀರಾ ಅಂತ ನಾನೂ ಭಾವಿಸಿದ್ದೀನಿ.